ಹಾಯ್ ಫ್ರೆಂಡ್ಸ್, ತಮ್ಮನೇಲಿ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗಿರುತ್ತೆ. ಏನಪ್ಪ ವಿಷಯ ಅಂದರೆ, ನಿಮ್ಮ ಜಮೀನಿಗೆ ಆಧಾರ್ ಕಾರ್ಡನ್ನು ಯಾವ ರೀತಿ ಲಿಂಕ್ ಮಾಡಬೇಕು ಅಂತ. ಅಂದರೆ ನಿಮ್ಮ ಕೈಯಲ್ಲೇ ವಿತಿನ್ 5 ಮಿನಿಟ್ಸ್, ಅಂದರೆ ಒಂದು 5 ನಿಮಿಷದಲ್ಲಿ ನಿಮ್ಮ ಒಂದು ಪಹಣಿಯನ್ನು ಆಧಾರ್ಗೆ ಲಿಂಕ್ ಮಾಡಲಿಕ್ಕೆ ಸರ್ಕಾರದವರು ಒಂದು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ನೀವು ಎಲ್ಲಿ ಹೋಗ್ಬೇಕಾಗಿಲ್ಲ, ಖರ್ಚು ಮಾಡಬೇಕಾಗಿಲ್ಲ, ಯಾವುದು ಇಲ್ಲ. ಜಸ್ಟ್ ಇಂಟರ್ನೆಟ್ ಇರ್ತಕ್ಕಂಥ ಒಂದು ಮೊಬೈಲಲ್ಲಿ ನೀವು ಕುಳಿತಲ್ಲೇ ನಿಮ್ಮ ಪಹಣಿಯನ್ನ ಸರ್ವೆ ನಂಬರನ್ನು ಓಪನ್ ಮಾಡಿಕೊಂಡು ಅದರಲ್ಲಿ ನೀವು ಆಧಾರ್ ಲಿಂಕನ್ನು ಮಾಡ್ಬೋದು. ಬನ್ನಿ ಯಾವ ರೀತಿ ಅಂತ ನೋಡೋಣ. ನೋಡಿ, ಒಂದು ಕ್ರೋಮಲ್ಲಿ ಒಂದು land records Karnataka government.in ಅಂತ ಹೊಡೆದ್ರೆ ರೂರಲ್ ಡೆವಲಪ್ಮೆಂಟ್ ಸರ್ವಿಸ್ ಬರುತ್ತೆ. ಅದರಲ್ಲಿ ಒಂದು ಭೂಮಿ ನಾಗರಿಕ ಸೇವೆಗಳು ಅಂತ ಒಂದು ಆಪ್ಷನ್ಸ್ ಇದೆ, citizen service ಅಂತ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಮತ್ತೆ ಸಿಟಿಸನ್ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಅರ್ಜಿದಾರರು ಅಂದ್ರೆ ಯಾರು ಲಿಂಕ್ ಮಾಡ್ತಾ ಇದ್ದೀರಾ ಆ ಒಂದು ಮೊಬೈಲ್ ನಂಬರನ್ನ ಎಂಟ್ರಿ ಮಾಡಬೇಕು. ಈ ಮೊಬೈಲ್ ನಂಬರ್ಗೂ ನೆಕ್ಸ್ಟ್ ಪಹಣಿ ಲಿಂಕ್ ಆಗ್ತಕ್ಕಂಥ ಮೊಬೈಲ್ ನಂಬರ್ಗೂ ಸ್ವಲ್ಪ ಚೇಂಜ್ ಇದೆ, ಅದನ್ನ ನಾನು ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ತುಂಬಾ ಸರಳವಾಗಿದೆ, ನಿಮಗೆ ಇದು ಅರ್ಥ ಆಗುತ್ತೆ. ನೋಡಿ, ಪಕ್ಕದಲ್ಲಿ ಕೂಡ ಒಂದು ನೋಟನ್ನ ಕೊಟ್ಟಿದ್ದಾರೆ, ನೀವು ಅದನ್ನ ಕೂಡ ಓದ್ಕೊಂಡು ನಿಧಾನವಾಗಿ ನೀವೇ ಅರ್ಥ ಮಾಡ್ಕೊಂಡು ಲಿಂಕನ್ನ ಮಾಡ್ಬೋದು. ನೋಡಿ, ಒಂದು ಮೊಬೈಲನ್ನು ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಕ್ಯಾಪ್ಚರ್ ಕೇಳ್ತಾ ಇದೆ, ಕ್ಯಾಪ್ಚರ್ನ ಎಂಟ್ರಿ ಮಾಡಬೇಕು. ತುಂಬಾ ಈಸಿ ಇದೆ. ನೀವು ಕ್ಯಾಪ್ಸ್ ಲಾಕ್ ಅನ್ನ ಆನ್ ಮಾಡ್ಕೊಂಡ್ಬಿಟ್ಟು ಅದನ್ನ ಕ್ಯಾಪ್ಸ್ ಲಾಕ್ ಅಲ್ಲೇ ಎಂಟ್ರಿ ಮಾಡಬೇಕು. ನೆಕ್ಸ್ಟು ಎಂಟ್ರಿ ಮಾಡಿರ್ತಕ್ಕಂಥ ಮೊಬೈಲಿಗೆ ಒಂದು OTP send ಆಗುತ್ತೆ, ಆ OTPನ ಎಂಟ್ರಿ ಮಾಡಬೇಕು. ನೋಡಿ, ಕ್ಯಾಪ್ಚರ್ ಸ್ವಲ್ಪ ಮಿಸ್ ಆಗಿದೆ, ಮತ್ತೆ ರೀ ಎಂಟ್ರಿ ಮಾಡ್ತಾ ಇದ್ದೀನಿ. 4S. Okay, OTP send ಆಯಿತು. ನೋಡಿ, OTPನ ಎಂಟ್ರಿ ಮಾಡಬೇಕು. ಕರೆಕ್ಟಾಗಿ ಮೊಬೈಲನ್ನು ಪಕ್ಕದಲ್ಲೇ ಇದ್ರೆ ತುಂಬ ಈಸಿಯಾಗಿ ಬೇಗ ಬೇಗ ಮಾಡ್ಬೋದು. ನೀವು ಕರೆಕ್ಟಾಗಿ ಯಾವ ನಂಬರನ್ನು ಕೊಟ್ಟಿರ್ತೀರ ಅದೇ ನಂಬರ್ಗೆ ಅದು ಸೆಂಡ್ ಆಗುತ್ತೆ, ಯಾವ ಕಾರಣಕ್ಕೂ ಮಿಸ್ ಆಗೋದಿಲ್ಲ. ನೋಡ್ರಿ, OTP entry ಮಾಡಿದ ತಕ್ಷಣ ಪೇಜ್ ಓಪನ್ ಆಯಿತು. ಈ ಪೇಜಲ್ಲಿ ನೀವು ಒಂದು ಪಹಣಿಯ ಆಧಾರ್, ಒಂದು ಏನು ನಮ್ದು ಆಧಾರ್ ಟೋಲ್ ಸಂಖ್ಯೆ ಇದೆ ಅದನ್ನ ಎಂಟ್ರಿ ಮಾಡಬೇಕು. ಮತ್ತೆ ಈ ಕಡೆ ಆಧಾರಲ್ಲಿ ಇರ್ತಕ್ಕಂಥ ನೇಮನ್ನ ಕರೆಕ್ಟಾಗಿ ನೀವು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ದಲೆ ಎಂಟ್ರಿ ಮಾಡಬೇಕು. ಆವಾಗ ಇದು ಆಧಾರನ್ನು ಪರಿಶೀಲಿಸಲಾಗಿದೆ ಅಂತ ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಪೇಜ್ ಅದು ಆದ ತಕ್ಷಣ ನೆಕ್ಸ್ಟ್ ವಿತಿನ್ ಸೆಕೆಂಡಲ್ಲಿ ನೆಕ್ಸ್ಟ್ EKYC ಒಂದು ಸರ್ವಿಸನ್ನು ಕಂದಾಯ ಇಲಾಖೆದು ಕೇಳುತ್ತೆ. ಇದರಲ್ಲೂ ಕೂಡ ನಾವು ಆಧಾರ್ ಸಂಖ್ಯೆಯನ್ನ ಎಂಟ್ರಿ ಮಾಡಬೇಕು. ಕರೆಕ್ಟಾಗಿ 12 ಡಿಜಿಟ್ ಇರೋದನ್ನ ಎಂಟ್ರಿ ಮಾಡಿದರೆ ಕೆಳಗಡೆ ಅದು EKYC ಮಾಡಲಿಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿ ಒಂದು ಮೆಸೇಜನ್ನು ನಮ್ಮಿಂದ ಅದು ತಗೊಳುತ್ತೆ. ಅದಕ್ಕೂ ಕೂಡ OTPಯನ್ನು ನಾವು ಹಾಕಬೇಕು.
ನೋಡ್ರಿ, OTP send ಆಯ್ತು. ನೋಡ್ರಿ, ನಾವೆಲ್ಲ ಯೋಜನೆಗಳು ಫಲಾನುಭವಿಗಳಾಗಬೇಕು ಅಂದ್ರೆ ಈ ಒಂದು ಆಧಾರ್ ಲಿಂಕ್ ಸರ್ವಿಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಕೂಡ ಒಂದು ಬೆಳೆ ವಿಮೆ ಆಗಿರ್ಬೋದು, ಬೆಳೆ ಪರಿಹಾರ ಆಗಿರ್ಬೋದು, PM Kisan ಆಗಿರ್ಬೋದು, ಯಾವುದೇ ಒಂದು DBT ಮೂಲಕ ಒಂದು ಹಣ ವರ್ಗಾವಣೆ ಆಗೋದ್ರಿಂದ ಈ ಒಂದು ಆಧಾರ್ ಲಿಂಕ್ ಅನ್ನೋದು ಕಡ್ಡಾಯ. ನೋಡ್ರಿ, ಇಲ್ಲೂ ಕೂಡ OTP ಒಂದು ಬರುತ್ತೆ, ಸೆಂಡ್ ಆಗ್ತಾ ಇದೆ. ನೋಡ್ರಿ, OTP entry ಮಾಡಿದ್ರೆ ಪ್ರೊಸೆಸಿಂಗ್ ಆಗ್ತಾ ಇದೆ. ನೋಡ್ರಿ, ನೆಕ್ಸ್ಟ್ ಅದ್ರಲ್ಲಿರ್ತಕ್ಕಂಥ ನೀವೇನ್ ಎಂಟ್ರಿ ಮಾಡಿರ್ತೀರಲ್ಲ ಅದ್ರ ಫುಲ್ ಡೀಟೇಲ್ಸ್ ಈ ಪೇಜಲ್ಲಿ ಓಪನ್ ಆಗುತ್ತೆ. ಅಂದ್ರೆ ನಿಮ್ದು ಒಂದು ಅಡ್ರೆಸ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ಡಿಸ್ಟಿಕ್ಕು ಮತ್ತೆ ಫೋಟೋ ಎಲ್ಲ ಕೂಡ ಬರುತ್ತೆ. ಇಲ್ಲಿ ಪಕ್ಕದಲ್ಲಿ ಲಿಂಕ್ ಆಧಾರ್ ಅಂತ ಒಂದು ಆಪ್ಷನ್ಸ್ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು ಆಧಾರ್ ನಂಬರನ್ನ ಮತ್ತೆ ಮೊಬೈಲ್ ನಂಬರನ್ನ ಹಾಕ್ಬೇಕು. ಅಂದ್ರೆ ನಾವು ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಿರ್ತೀವೋ ಆ ಆಧಾರ್ಗೆ ನಾವು ಯಾವ ನಂಬರ್ ಕೊಟ್ಟಿರ್ತೀವೋ ಆ ನಂಬರ್ ಇಲ್ಲಿ ಇಂಪಾರ್ಟೆಂಟ್. ಮೊದಲು ಅರ್ಜಿದಾರರು ನಾವು ಲಾಗಿನ್ ಆಗ್ಲಿಕ್ಕೆ ನಮ್ಮ ಒಂದು ನಂಬರ್ನ ಕೊಟ್ಟು OTPನ ತಗೊಂಡ್ರು ಕೂಡ ಇಲ್ಲಿ ನಾವು ಪಕ್ಕ ಆಧಾರ್ಗೆ ಸೀಡಿಂಗ್ ಆಗ್ಬೇಕಾದ್ರೆ ಯಾವ ನಂಬರ್ ಕೊಟ್ಟಿರ್ತೀವೋ ಅದೇ ನಂಬರ್ನ ಎಂಟ್ರಿ ಮಾಡಬೇಕು. ನೋಡ್ರಿ, ಇಲ್ಲಿ ಒಂದು ಸರ್ವೆ ನಂಬರಲ್ಲಿ ಸುಮಾರು ಹಿಸ್ಸಗಳಿರುತ್ತೆ. ಒಂದು ಹಿಸ್ಸವನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ನೋಡ್ರಿ ಅರ್ಜಿದಾರ ಮತ್ತು RTC ಮಾಲೀಕರ ನಡುವೆ ಹೆಸರು ಹೊಂದಾಣಿಕೆ ಆಗೋದಿಲ್ಲ ಅಂತ ತೋರಿಸ್ತಿದೆ. ಇದನ್ನ ನೀವು ನಾನು ಜಸ್ಟ್ ತೋರಿಸ್ಲಿಕ್ಕೆ ಮಾಡ್ತಿರೋದು, ನೀವು ಯಾವುದೇ ರೀತಿ ಕನ್ಫ್ಯೂಸ್ ಆಗೋದು ಬೇಕಿಲ್ಲ. ನೀವು ಯಾವುದು ನಿಮ್ಮ ಹೆಸರು ನಿಮ್ಮ ಹಿಸ್ಸಾ ನಂಬರನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ಮಾಡ್ಬೇಕಾಗುತ್ತೆ. ನೋಡ್ರಿ, ನಾನು ಕರೆಕ್ಟಾಗಿ ಯಾರು ಅರ್ಜಿದಾರರಿದಾರ ಅವ್ರದನ್ನೇ ಸೆಲೆಕ್ಟ್ ಮಾಡ್ಕೊಳೋದ್ರಿಂದ ಅದು ಕರೆಕ್ಟಾಗಿ ಆಧಾರ್ ಹೆಸರಿನೊಂದಿಗೆ ಹೊಂದಾಣಿಕೆ ಆಗುತ್ತಿದೆ ಅಂತ ತೋರಿಸ್ತಾ ಇದೆ. ಈ ರೀತಿ ನೀವು ನಿಮ್ಮ ನೇಮನ್ನ ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ನಿಮ್ಮ ಹಿಸ್ಸಾ ನಂಬರನ್ನ ಸೆಲೆಕ್ಟ್ ಮಾಡ್ಕೊಂಡು ಮಾಡಿದ್ರೆ ಅದು ಲಿಂಕ್ ಆಗಿದ್ರೆ ಕರೆಕ್ಟಾಗಿ ಲಿಂಕ್ ಆಗಿದೆ ಅಂತ ತೋರಿಸುತ್ತೆ. ನೆಕ್ಸ್ಟ್ ನಾವು ಇದೇ ಡೀಟೇಲ್ಸ್ನ ಮತ್ತೆ ನಾವು ಕೆಳಗಡೆನೂ ಕೂಡ ತಗೋಬಹುದು. ಒಂದು ಡಿಸ್ಟಿಕ್, ತಾಲೂಕು, ಹೋಬಳಿ ಮತ್ತೆ ವಿಲೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಸರ್ವೆ ನಂಬರ್ ಮತ್ತೆ ಇಸ್ಸಾ ನಂಬರ್ ಅನ್ನ ಹಾಕೋದ್ರಿಂದ ನಾವು ಮತ್ತೆ ಮೇಲೆ ಏನು ನಾವು ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿದ್ವು ಅದೇ ಡೀಟೇಲ್ಸ್ ಕೂಡ ನಮಗೆ ಕೆಳಗಡೆ ತೋರಿಸುತ್ತೆ. ಅಂದ್ರೆ ಭೂಮಿಯಿಂದ ನಾವು ಈ ಡೀಟೇಲ್ಸ್ನ ಮತ್ತೆ ನಾವು ಪಡ್ಕೋಬಹುದು ಅನ್ನೋದೊಂದು ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಕೊಟ್ಟಿದ್ದಾರೆ. ಈ ರೀತಿ ನೋಡಿ, ನಾನು ತೋರಿಸ್ಲಿಕ್ಕೋಸ್ಕರ ಅದನ್ನ ನಾವೇನ್ ಫಸ್ಟ್ಗೆ ಸೆಲೆಕ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನೇ ಹಾಕಿದ್ರು ಕೂಡ ಇಲ್ಲೂ ಕೂಡ ಅದು ಮಿಸ್ ಮ್ಯಾಚ್ ಅಂತಾನೆ ತೋರಿಸುತ್ತೆ. ಅಂದ್ರೆ ಆ ಪಾಣಿಲಿರ್ತಕ್ಕಂಥ ನೇಮು ಮತ್ತೆ ಅರ್ಜಿದಾರರ ನೇಮು ಹೊಂದಾಣಿಕೆ ಆಗೋದಿಲ್ಲ ಅಂತಾನೆ ತೋರಿಸುತ್ತೆ. ಒಂದು ನಿಮಿಷ ಬರುತ್ತೆ, ಸ್ಲೋ ಇದೆ ಸ್ವಲ್ಪ ಇಂಟರ್ನೆಟ್.
ನೀವು ಕರೆಕ್ಟಾಗಿ ನಿಮ್ದನ್ನ ಮಾಡಿಕೊಂಡು ನೀವು ಓಕೆ ಕೊಟ್ಟರೆ ಆಯಿತು. ನಾನು ನಿಮಗೆ ಕನ್ಫ್ಯೂಸ್ ಆಗಲಿ ತೋರಿಸ್ಲಿಕ್ಕೆ ಯಾವ ರೀತಿ ಅಂತ ನೋಡ್ರಿ, ಅರ್ಜಿದಾರ ಮತ್ತು RTC ಮಾಲೀಕರ ನಡುವೆ ಹೆಸರು ಹೊಂದಾಣಿಕೆ ಯಾವುದಿಲ್ಲ ಅಂತ ಕೂಡ ಇಲ್ಲಿ ತೋರಿಸುತ್ತೆ. ನಾವು ಕರೆಕ್ಟಾಗಿ ನಾವು ಫಸ್ಟ್ ಏನು ಹಿಸ್ಸಾ ಸೆಲೆಕ್ಟ್ ಮಾಡ್ಕೊಂಡಿದ್ವಾ ಅದೇ ಹಿಸ್ಸಾ ನಂಬರಲ್ಲಿ ಅದೇ ಅರ್ಜಿದಾರರದ್ದು ನಂಬರ್ನ ಹಾಕಿರಿ. ಇಲ್ಲಿ ಕರೆಕ್ಟಾಗಿ ಪಹಣಿಯಲ್ಲಿರ್ತಕ್ಕಂಥ ಓನರ್ದೇ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಯಾವ ಆಧಾರ್ ಏನು ಲಿಂಕ್ ಆಯ್ತಲ್ಲ ಅದು ಮತ್ತೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. 2B3 next ಬೇರೆ ಹಿಸ್ಸಾ ಅದು. ನೋಡ್ರಿ, ಪಹಣಿಯಲ್ಲಿರುವ ಹೆಸರು ಆಧಾರ್ ಹೆಸರಿನೊಂದಿಗೆ ಹೊಂದಾಣಿಕೆ ಆಗುತ್ತಿದೆ. ಕರೆಕ್ಟಾಗಿ ಓನರ್ದು ನೇಮು ಮತ್ತೆ ಪಹಣಿಯಲ್ಲಿರ್ತಕ್ಕಂಥದ್ದು ಮತ್ತೆ ಆಧಾರಲ್ಲಿರ್ತಕ್ಕಂಥದ್ದು ಎಲ್ಲದೂ ಕೂಡ ಮ್ಯಾಚ್ ಆಗಿದೆ ಅಂತ ಅರ್ಥ. ಇಲ್ಲಿಗೆ ನಿಮ್ಮ 90% ಆಧಾರ್ ಸೀಡಿಂಗ್ ಇಂದು ಕೆಲಸ ಮುಗೀತು. ಲಾಸ್ಟ್ಗೆ ಕನ್ಫರ್ಮೇಶನ್ಗೋಸ್ಕರ ನಮಗೆ ಇನ್ನೊಂದು ಪೇಜು ಓಪನ್ ಆಗುತ್ತೆ. ಅಲ್ಲಿ ಇನ್ನೊಂದು OTP ಕೇಳುತ್ತೆ. ಅಲ್ಲಿ ಕೂಡ ನಾವು ಎಂಟ್ರಿ ಮಾಡಿ ನಾವು ಅದನ್ನ OTPಯನ್ನು ಸಕ್ಸಸ್ಫುಲ್ ಮಾಡಬೇಕು. ನೋಡ್ರಿ, ಒಂದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ತಡ್ರಿ. ನೋಡ್ರಿ, ಇಲ್ಲಿ ಅಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಈ ಮಾಹಿತಿ ಅಂದ್ರೆ ನಾವು ಆಧಾರ್ದು ಒಂದು ಏನು ಫುಲ್ ಡೀಟೇಲ್ಸ್ ಅನ್ನ ಕೊಟ್ಟಿದೀವಿ, ಇದು ನಾವು eKYC ಉದ್ದೇಶಕ್ಕೆ ಮಾತ್ರ ಕೊಟ್ಟಿದೀವಿ. ಇಲಾಖೆಯಲ್ಲಿ ಬರ್ತಕ್ಕಂಥ ಯೋಜನೆಯ ಫಲಾನುಭವಿಗಳಾಗ್ಲಿಕ್ಕೆ ನಾವೊಂದು ನಿರ್ದಿಷ್ಟ ವಹಿವಾಟಿಗೆ ಮಾತ್ರ ನಾವು ಈ ದೃಢೀಕರಣವನ್ನ ಕೊಟ್ಟಿದೀವಿ ಅನ್ನೋದನ್ನ ನಮ್ಮಿಂದ ಕನ್ಫರ್ಮೇಶನ್ ತಗೊಂಡು ಒಂದು ನಾವು ಏನ್ ನಂಬರ್ ಅನ್ನ ಕೊಟ್ಟಿರ್ತೀವಿ ಆ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTP ಇಂದ ನಮಗೆ ಈ ಒಂದು ಆಧಾರ್ ಸೀಡಿಂಗ್ ಸಕ್ಸಸ್ಫುಲ್ ಆಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ OTPನ ಮತ್ತೆ ನಾವು ಎಂಟ್ರಿ ಮಾಡಿದ್ರೆ ನೋಡ್ರಿ, ಪ್ಲೀಸ್ ಕನ್ಫರ್ಮ್ ಅಂದ್ರೆ ಇನ್ನೊಂದ್ಸಲ ನಮಗೆ ದಯವಿಟ್ಟು ಖಚಿತಪಡಿಸಿ ಅಂತ ಕೇಳುತ್ತೆ. ನಾವು ಎಸ್ ಅಂತ ಕ್ಲಿಕ್ ಮಾಡಿದ್ರೆ ಅದು ನಿಮಗೆ ಸಕ್ಸಸ್ಫುಲ್ ಇನ್ಫಾರ್ಮೇಶನ್ ಅನ್ನ ಕೊಡುತ್ತೆ. ನೋಡಿ, your RTC is linked with a Aadhaar. ನಿಮ್ಮ ಪಹಣಿಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲಾಗಿದೆ. ಇಲ್ಲಿಗೆ ನಮ್ದು 100% ಪ್ರೋಸೆಸ್ ಮುಗೀತು. ನಾವು ನೆಕ್ಸ್ಟ್ ಬ್ಯಾಕ್ ಪೇಜಿಗೆ ಹೋಗಿ ನಾವಲ್ಲಿ ಹಾಕಿರ್ತಕ್ಕಂಥ ಫುಲ್ ಡೀಟೇಲ್ಸು ಮತ್ತೆ ನಾವು ಡೌನ್ಲೋಡ್ ಮಾಡಿಕೊಂಡು ಸೇವ್ ಮಾಡ್ಕೋಬೋದು. ಮತ್ತೆ ನಾವು ಅದನ್ನ ಭೂಮಿ ಆನ್ಲೈನ್ಗೆ ಹೋಗಿ ವ್ಯೂ ಮಾಡ್ಕೋಬೋದು. ಇದೇ ರೀತಿ ನೀವು ಆಧಾರ್ ಲಿಂಕನ್ನು ಮಾಡಿ, ತುಂಬ ಸರಳವಾಗಿದೆ. ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಮತ್ತೆ ಪುನಃ ಪುನಃ ತೆಗೆದು ನೋಡಿ ಮಾಡಿ. ಯಾರಿಗೆ ಅರ್ಥ ಆಗಿಲ್ಲ ಅವ್ರ ಕಮೆಂಟಲ್ಲಿ ತಿಳಿಸಿ, ಅಥವಾ ಮಾಡಬೇಕಾದ್ರೆ ನನಗೆ ಇಂಥದ್ದು ಅರ್ಥ ಆಗಿಲ್ಲ ಅಥವಾ ಬರಲಿಲ್ಲ ಅನ್ನೋರು ಕಮೆಂಟಲ್ಲಿ ತಿಳಿಸಿ. ನಾನು ಅದಕ್ಕೆ ಸಾಧ್ಯವಾದರೆ ಉತ್ತರವನ್ನು ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮ ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. Thank you.